ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಇದು ಇವತ್ತಿನ ಬೆಳಗಿನ ಲಾಗ್. ಆದರೆ ಸ್ವಲ್ಪ ಸಮಯದ ಅಭಾವದಿಂದ ಎಡಿಟ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಸಂಜೆ ಆಗ್ತಾಯಿದ್ದೀನಿ. ಸಂಜೆ ಅಲ್ಲ, ರಾತ್ರಿನೇ ಆಗೋಯ್ತು ಬಿಡಿ. ಬೆಳಿಗ್ಗೆ ಎದ್ದಾಗ ಈ ರೀತಿಯಾಗಿ ಒಂದು ಹೂಗಳನ್ನು ನೋಡೋದಾಗಲಿ, ಹಾಗೆ ಪ್ರಕೃತಿಯ ಜೊತೆ ಒಂದಷ್ಟು ಸಮಯ ಕಳೆದು ನನಗೆ ಖಂಡಿತ ರೂಢಿಯಲ್ಲಿರುವಂಥದ್ದು. ಅದರಲ್ಲೂ ನಾವು ಮಲೆನಾಡಿನವರಾಗಿರೋದ್ರಿಂದ, ರೈತರ ಮಕ್ಕಳಾಗಿರೋದ್ರಿಂದ ಖಂಡಿತವಾಗ್ಲೂ ನಮಗೆ ಪ್ರಕೃತಿಯೊಂದಿಗೆ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. ಪ್ರತಿದಿನ ಈ ಹಚ್ಚ ಹಸಿರು ನೋಡಿದ್ರೇ ಮನಸ್ಸಿಗೆ ಒಂದು ಉಲ್ಲಾಸ. ಪೇಟೆಯಲ್ಲೆಲ್ಲ ಬಂದು ಸೇರ್ಕೊಂಡ್ಮೇಲೆ ಖಂಡಿತವಾಗ್ಲೂ ಹೊಲ, ಗದ್ದೆ, ತೋಟ ಅಂತ ಹೋಗೋಕ್ಕೆ ಆಗೋದಿಲ್ಲ. ಕಡೆ ಪಕ್ಷ ಪೇಟೆಯಲ್ಲಿ ಈ ರೀತಿಯಾಗಿ ಪಾರ್ಕನ್ನಾದರೂ ನೋಡೋದು ಮನಸ್ಸಿಗೆ ತುಂಬ ಸಂತೋಷ ಕೊಡುತ್ತೆ. ಹಾಗೆ ನಾನು ಪಾರ್ಕಿಗೆ ಒಂದೆರಡು ರೌಂಡ್ ಹಾಕಿ ಮನೆ ಕಡೆ ಬಂದೆ. ಮನೆಗೆ ಬರುವಾಗ ಒಂದೇ ಯೋಚನೆ ಆಗುತ್ತೆ, ಇವತ್ತು ಬೆಳಗ್ಗೆಗೆ ತಿಂಡಿ ಏನು ಮಾಡೋಣ ಅಂತ. ಹಾಗೆ ಬಿಸಿಲು ಜೋರಾಗಿರೋದ್ರಿಂದ ಏನಾದರೂ ದೇಹಕ್ಕೆ ತಂಪಾಗುವಂತಹ ಒಂದು ತಿಂಡಿಯನ್ನು ಮಾಡಬೇಕು ಅಂದ್ಕೊಂಡು ಸೌತೆಕಾಯಲ್ಲಿ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಇದಕ್ಕೆ ಎರಡು ಸೌತೆಕಾಯಿನ ತಗೊಂಡಿದ್ದೀನಿ. ಇದ್ರದ್ದು ಸಿಪ್ಪೆ ಎಲ್ಲ ತೆಕ್ಕೋಬೇಕು. ಸೌತೆಕಾಯಿಯ ತುದಿಯನ್ನು ಕಟ್ ಮಾಡಿಬಿಟ್ಟು ನಂತರ ಸಿಪ್ಪೆಯನ್ನು ಪೂರ್ತಿಯಾಗಿ ತೆಳುವಾಗಿ ತೆಕ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ತೆಳುವಾಗಿ ಸಿಪ್ಪೆಯನ್ನು ತೆಕ್ಕೊಂಡಿದ್ದೀನಿ. ಆ ನಂತರ ಇದನ್ನು ತೊಳೆದ್ಬಿಟ್ಟು ತುಂಬ ಸಣ್ಣಕ್ಕೆ ಹೆಚ್ಚಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಸೌತೆಕಾಯಿನ ಪೂರ್ತಿಯಾಗಿ ತುರಿದಿಟ್ಕೊಳ್ತೀನಿ. ಸೌತೆಕಾಯಿ ತುಂಬ ದೇಹಕ್ಕೆ ತಂಪಾಗಿರೋದ್ರಿಂದ ಈ ಸೆಕೆಗೆ ತುಂಬಾ ಒಳ್ಳೆಯದು. ಈಗ ತುರಿದಿರುವಂಥ ಸೌತೆಕಾಯಿಗೆ ನಾನು ಇಲ್ಲಿ ಚಿರೋಟಿ ರವೆನ ಬಳಸ್ತಾ ಇದ್ದೀನಿ. ಇದು ಹೆಚ್ಚು ಕಮ್ಮಿ ಒಂದು ಕಾಲು ಕೆ ಜಿ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಕಂದರೆ ಹಾಕೋಬೋದು. ನಾನಿಲ್ಲಿ ನಾಲ್ಕು ಜನಕ್ಕಾಗುವಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಈರುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೋಬೇಕು. ಸ್ವಲ್ಪ ಸಣ್ಣದಾಗಿ ಈರುಳ್ಳಿನ ಹೆಚ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಿದ್ದೀನಿ ಮೊದಲಿಗೆ. ಆಮೇಲೆ ನೀರು ನೋಡಿಕೊಂಡು ಇನ್ನೊಂದು ಸಲ ನೀರು ಹಾಕಿ ತುಂಬ ತೆಳುವಾಗಿ ಕಲಿಸ್ಕೋಬೇಕು. ನೀವು ಅನ್ಕೋಬೋದು ಇಷ್ಟೊಂದು ತೆಳು ಕಲಸಿದ್ರೆ ಹೆಂಗಪ್ಪ ರೊಟ್ಟಿ ತಟ್ಟೋದು ಅನ್ಕೋಬೇಡಿ. ಆಮೇಲೆ ಸ್ವಲ್ಪ ಹೊತ್ತು ಇಟ್ಟಾದಮೇಲೆ ಇದೆಯಲ್ಲ, ಇದು ಫುಲ್ಲು ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ತುಂಬ ತೆಳ್ಳಗೆ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಚೆನ್ನಾಗಿ ಕಲಸಿ ಆಗಿದೆಯಲ್ಲ, ಇದನ್ನು ಒಂದು ಹತ್ತು ನಿಮಿಷ ಹಾಗೆಯೇ ಮುಚ್ಚಿಡಬೇಕು. ಆವಾಗ ರವೆ ಎಲ್ಲ ಅರಳಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಒಂದು ಹತ್ತು ನಿಮಿಷ ಹೀಗೇ ಮುಚ್ಚಿಟ್ಬಿಡ್ತೀನಿ. ನಂತರ ಇವಾಗ ಏನು ಮಾಡಬೇಕೆಂದರೆ, ನಾವು ದೋಸೆ ಮಾಡ್ತೀವಲ್ಲ ಆ ತವಕ್ಕೇ ಅಥವಾ ಕಾವಲಿಗೆನೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಆ ಹಿಟ್ಟನ್ನು ತಗೊಂಡು ನೋಡಿ ಈ ರೀತಿಯಾಗಿ ತಟ್ತಾ ಬರಬೇಕು. ನೋಡಿ, ಸ್ವಲ್ಪ ಈ ರೀತಿಯಾಗಿ ತೆಳುವಾಗಿ ಹಿಟ್ಟು ಕಲಿಸ್ಕೊಂಡ್ರೆ ನಿಧಾನವಾಗಿ ನೋಡಿ ಈ ರೀತಿಯಾಗಿ ತೆಳುವು ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ದ ಗಟ್ಟಿಯಾಗಿ ಕಲಸಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕಾವಲಿಯಲ್ಲಿ ಈ ರೀತಿಯಾಗಿ ತೆಳುವಾಗಿ ತಟ್ತಾ ಹೋಗಬೇಕು.
ಇದು ನಾವು ಮಾಮೂಲಿ ಬಳಿಯ ರೊಟ್ಟಿ ಮಾಡ್ತೀವಲ್ಲ ಅದೇ ರೀತಿ ಈ ರೀತಿಯಾಗಿ ತೆಳುವಾಗಿ ತಟ್ಕೊಂಡ್ಬಿಟ್ಟು ನಂತರ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಭಾರಿ ಅಂತ ಎಣ್ಣೆ ಬೇಡ ಇದಕ್ಕೆ. ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದು ಕಡೆ ಕಾಯಿಸ್ಕೊಬಿಟ್ಟು ಇನ್ನೊಂದು ಕಡೆ ತಿರ್ಸಿ ಹಾಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಏಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ಹಾಗೆಯೇ ಇನ್ನೊಂದು ಬದಿಯಲ್ಲೂ ಕೂಡ ಕಾಯಿಸ್ಕೋಬೇಕು. ಇದು ಎರಡರಿಂದ ಮೂರು ನಿಮಿಷ ಅಂತೂ ತಗೊಳುತ್ತೆ. ನಿಧಾನವಾಗಿ ಕಾದರೆ ಚೆನ್ನಾಗಿ ಬರುತ್ತೆ. ಇದು ರೋಸ್ಟ್ ಮಾಡಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೇಗವಾಗಿ ಈ ರವೆ ರೊಟ್ಟಿನ ಮಾಡ್ಕೋಬೋದು ಅಂತ. ಇದು ಚಟ್ನಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಇನ್ನಷ್ಟು ಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ರುಚಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಖಂಡಿತವಾಗ್ಲೂ ನಿಮ್ಮನೇಲೂ ಈ ರೀತಿಯಾಗಿ ಈ ಬೇಸಿಗೆಗಾಲಕ್ಕೆ ತಂಪಾದಂಥ ರೊಟ್ಟಿನ ಮಾಡ್ಕೊಳ್ಳಿ, ತುಂಬ ಅದ್ಭುತವಾಗಿರುತ್ತೆ. ಹಾಗೆಯೇ ಈ ಹೂವಿನ ಹಾಗೆ ನಿಮ್ಮ ಬಾಳು ಯಾವಾಗಲೂ ನಗ್ನಗ್ತಾ ಇರಲಿ, ಖುಷಿ ಖುಷಿಯಾಗಿ ಇರಿ ಅಂತ ಹೇಳ್ತಾ ಹೋಗಿ ಬರಲಾ. ನಮಸ್ಕಾರ.